ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಿಜಕ್ಕೂ ಇವತ್ತು ಬೆಳಗ್ಗೆ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಯಾಕೆಂದರೆ ಎಂಥ ದುರಂತ ಆಗಿದೆ ನೋಡಿ, ಇಲ್ಲಿ ಎಲೆಕ್ಟ್ರಿಕ್ ಕಂಬನೇ ಬಿದ್ದೋಗಿದೆ. ಅದು ಅಷ್ಟು ವೋಲ್ಟೇಜ್ ಇತ್ತಂತೆ ಕೂಡ, ಎಷ್ಟು ಕಿಲೋ ವ್ಯಾಟ್ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಸೊ ಅದೇನಾದರೂ ನಿಜ ಯಾರ ಮೇಲಾದರೂ ಬಿದ್ದಿದ್ರೆ ಸಡನ್ನಾಗಿ ತುಂಬ ದೊಡ್ಡ ದುರಂತ ಆಗ್ತಿತ್ತು. ಸ್ವಲ್ಪದ್ರಲ್ಲೇ ಹೋಗಿದೆ ಅಂತ ಹೇಳ್ಬೋದು. ಒಳ್ಳೆಯದೇ ಆಗಿದೆ ಆ್ಯಕ್ಚುಲಿ, ಯಾಕೆಂದರೆ ಯಾರಿಗೂ ತೊಂದರೆ ಆಗದಿರೋ ಥರ ಆಗಿದೆ. ಸೊ ನಾನಿವತ್ತು ಬೆಳಿಗ್ಗೆ ಎದ್ದು ಮಕ್ಳಿಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಯವರು ಮಕ್ಕಳನ್ನ ಡ್ರಾಪ್ ಮಾಡೋಕ್ಕೆ ಅಂತ ಹೋಗಿದ್ದರು. ಸೊ ಎಷ್ಟೊತ್ತಾದರೂ ಬರಲೇ ಇಲ್ಲ. More than half an hour ಇಲ್ಲೇ ನಿಯರ್ ಸ್ಕೂಲ್ ಇದೆ, ಏನಪ್ಪ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ನಾನು ಲಾಕ್ ಮಾಡ್ಕೊಂಡು ಬ್ಯಾಗೆಲ್ಲ ತೊಗೊಂಡು ಕೆಳಗಡೆಗೆ ಬಂದೆ. ಸೊ ಎಲ್ಲ ತುಂಬ ಜನ ಗುಂಪು ಕಟ್ಟಿದ್ರು. ನಾನು ಏನೋ ಆಯಿತು ಅಂತ ನಂಗೆ ತುಂಬಾ ಗಾಬರಿ ಆಗೋಯಿತು. ಇವರು ಬಂದಿರಲಿಲ್ಲ ಅಲ್ವಾ. ಸಡನ್ನಾಗಿ ಅಲ್ಲಿ ಹೋಗಿ ನೋಡಿದೆ, ಅದು ಇಷ್ಟು ಬಿದ್ದೋಗಿದೆ. ಕೊನೆಗಲ್ಲಿ ಈಗ ನೋಡಿ, ಇಲ್ಲಿ ಟಾಟಾ ಏಸ್ ಇದೆಯಲ್ಲ, ಅದ್ರ ಮೇಲೆ ಕೂಡ ಟಚ್ ಆಗಲ್ಲಿ ಬಿದ್ದಿದೆ. ಡ್ರೈವರ್ ಮುಂದೆ ಇದ್ದಾರೆ, ಅದ್ರ ಮೇಲೆ ಲಾಸ್ಟ್ಗಾದಂಗೆ ಬಿದ್ದಿದೆ ಅದು. ಇದಕ್ಕಿಂತ ಮುಂಚೆ ಒಂದು ವಾಟರ್ ಟ್ಯಾಂಕರ್ ಹೋಗಿದೆ, ಅದು ಇದಕ್ಕೆ ಸಡನ್ನಾಗಿ ಫೋರ್ಸಾಗಿ ಬಂದು ಗುದ್ದಿ ಅದ್ರ ಮುಂದೆ ಹೋಗಿದೆಯಂತೆ. ಅದಾದಮೇಲೆ ಈ ಆಟೋ ಬಂದಿದೆ, ಅದ್ರ ಮೇಲೆ ಅದು ಬಿದ್ದಿದೆ. ಸೊ ಸದ್ಯ ಯಾರಿಗೂ ಏನೂ ಆಗಿಲ್ಲ. ಈಗ ಮಾರ್ನಿಂಗ್ ಆಗಿರೋದ್ರಿಂದ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತಾರೆ ಅಲ್ವಾ, ಮಕ್ಕಳಾಗಲಿ ದೊಡ್ಡವರಾಗಲಿ ವಾಕಿಂಗ್ ಬರ್ಬೋದು. ಮತ್ತು ಇದು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನಮ್ಮ ಲೇಔಟ್ಗೆ ಮೇಯ್ನ್ ರೋಡ್ ಆಗಿದೆ ಇದು. ನೀಲಾದ್ರಿಗೆ ಮತ್ತು ಸಾಯಿಬಾಬಾ ಟೆಂಪಲ್ಗೆ ಡೈರೆಕ್ಟ್ ಕನೆಕ್ಷನ್ನು, ಎಲ್ಲೂ ಇದು ಡಿವೈಡ್ ಏನಿಲ್ಲ, ಒಂದೇ ರೋಡ್ ಇದು. ಸೊ ಮಾರ್ನಿಂಗಿಂದ ಈವ್ನಿಂಗ್ ನೈಟ್ ತನಕ ತುಂಬ ವೆಹಿಕಲ್ಸ್ ಓಡಾಡ್ತಿರುತ್ತೆ. ಸದ್ಯ ನಮ್ಮದು ದೇವ್ರ ದಯೆ ಅನಿಸುತ್ತೆ, ಯಾರಿಗೂ ಏನೂ ಆಗದೆ ಇದು ಬಚಾವಾಗಿದ್ದೀವಿ ಅಂತಲೇ ಹೇಳ್ಬೋದು. ಎಷ್ಟು ಇದಾಯ್ತಪ್ಪ ಅಂದರೆ ನನಗಂತೂ ಆಮೇಲೆ ಜ ಆ ಕ್ಷಣವೇ ನಮ್ಮ ಲೇಔಟಲ್ಲೂ ಕೂಡ ತುಂಬ ಪ್ರಿಕಾಷನ್ ತೊಗೊಂಡಿದ್ದಾರೆ. ಎಲ್ಲರೂ ಕೂಡ ಮೆಂಬರ್ಸ್ ಎಲ್ಲ ಬಂದು ಬೇಗ ಇವ್ರಿಗೆ ಬೆಸ್ಕಾಮ್ ಅವ್ರಿಗೆ ಕಾಲ್ ಮಾಡಿ ಅಲ್ಲಿಂದ ಜೆ ಇ ಮತ್ತು ಅಲ್ಲಿಂದ ಬೇರೆ ಅಲ್ಲಿ ವರ್ಕ್ ಮಾಡೋಂಥ ಎಂಪ್ಲಾಯೀಸ್ ಎಲ್ಲ ಬಂದು ಅದು ಟ್ರಿಪ್ ಆಗದಿರೋ ಥರ ಎಲ್ಲ ಅಲ್ಲೇ ಆಫ್ ಮಾಡಿದರು ಕೂಡ ಎಲೆಕ್ಟ್ರಿಸಿಟಿನ. ಸೊ ಇಷ್ಟೆಲ್ಲ ಆದಮೇಲೆ ಹೆಂಗೆ ಹಾಕೋದು, ಇಲ್ಲಿ ಹೆಂಗೆ ಬರುತ್ತೆ ಅಂತ ಯೋಚನೆ ಮಾಡಿಕೊಂಡು ನಾನು ನಮ್ಮ ಮನೆಯವ್ರು ಏನು ಮಾಡಿದ್ವಿ, ಸೊ ಓಕೆ ಈಗ ಮಕ್ಕಳು ಬೇರೆ ಬರ್ತಾರೆ, ಅದು ಅಲ್ಲೆಲ್ಲ ವಯರೆಲ್ಲ ಹಾಗೆ ಇತ್ತಲ್ವ, ಅವ್ರು ಏನಾದ್ರು ಸಡನ್ನಾಗಿ ಹೋಗ್ಬಿಟ್ರೆ ಅದು ಒಂದು ಗಾಬರಿ ಇತ್ತು. ಫೈನಲಾಗಿ ಆ ಕಂಬ ಎಲ್ಲಿ ಹಾಕಿಸ್ಬೇಕು ಅಂತ ಡಿಸಿಷನಲ್ಲೇ ಇತ್ತು. ಸೊ ನಾನಿವತ್ತು ವರ್ಕ್ ಫ್ರಮ್ ಹೋಮ್ ಮಾಡೋಣ, ಆಲ್ರೆಡಿ ತುಂಬ ಡಿಲೇ ಬೇರೆ ಆಗಿತ್ತು, ಒಂದು ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಇದೆಲ್ಲ ಆಗಷ್ಟರಲ್ಲಿ. ನಾನು ಮನೆಗೆ ಹೋಗ್ಬಿಟ್ಟೆ, ನಮ್ಮ ಮನೆಯವರು ರಜೆ ಹಾಕ್ಬಿಟ್ರು ಇವತ್ತು. ಸೊ ಅಲ್ಲೇ ನಮ್ಮ ಲೇಔಟ್ ಎಂಟ್ರೆನ್ಸಲ್ಲೇ ಈ ಥರ ಆಗಿತ್ತು. ಸೊ ಅದು ಸಿಕ್ಕಾಪಟ್ಟೆ ಅಷ್ಟರಲ್ಲಿ ನಮ್ಮ ಮನೆಯವರು ಬಂದು ಪಾಪ ಎಲ್ಲ ವಯರ್ಸು ಇದು ಯಾರಿಗೂ ಇದಾಗಬಾರ್ದು ಅಂತ ಅದು ಅಲ್ಲೇ ಆಫ್ ಇದ್ದಿದ್ದರಿಂದ ಕೂಡ ಅದೆಲ್ಲ ಕಟ್ ಮಾಡಿ ಇದು ಮಾಡಿದರು.
ಸೊ ಆದರೂ ಇವತ್ತು ಟೇ ಇಮಿಡಿಯೇಟ್ ಆ್ಯಕ್ಷನ್ ತೊಗೋಬೇಕಲ್ಲ, ಎಲ್ಲ ರಿಕ್ವೆಸ್ಟ್ ಮಾಡಿದ್ವಿ ಬೇಗ ಬಂದು ರೀಪ್ಲೇಸ್ಮೆಂಟ್ ಇದನ್ನೆಲ್ಲ ಮಾಡಿಕೊಡಿ ನೀಟಾಗಿ ಅಂತ. ಸೊ ಅದಾದಮೇಲೆ ಬೇಗ ತುಂಬ ಮಕ್ಕಳುಗಳು ಸಂಜೆ ಟೈಮ್ ಆಗಿರ್ಬೋದು, ಬೆಳಗ್ಗೆ ಟೈಮ್ ಆಗಿರ್ಬೋದು, ಕೆಲವೊಂದು ಸಲ ಪೇರೆಂಟ್ಸ್ ನಾವು ಇರ್ತೀವಿ ಇರಲ್ಲ, ಆಗ ಅವರವರೇ ಓಡಾಡ್ತಿರ್ತಾರೆ ಅಲ್ವಾ, ಇಲ್ಲಿ ಯಾರು ಇರ್ತಾರೆ, ಲೈಕ್ ಏನು ನಾರ್ಮಲಾಗಿ ಎಲ್ಲ ಓಡಾಡ್ತಿರ್ತಾರೆ. ಸೊ ವೆಹಿಕಲ್ಸು ಕೂಡ ಫಾಸ್ಟಾಗಿ ಬರೋದ್ರಿಂದ ಒಂದು ಹಂಪ್ಸ್ ಹಾಕೋಣ ಅಂತ ಅಂದ್ಕೊಂಡ್ರು. ಓಕೆ ಆಯಿತು ಅಂತ ಡಿಸೈಡ್ ಮಾಡಿ ಹಂಪ್ಸ್ ಕೂಡ ಇದು ಮಾಡಿದ್ರು. ಅದನ್ನು ನೀಟಾಗಿ ರೆಡಿನೂ ಕೂಡ ಮಾಡಿಸಿದ್ರು ಈವ್ನಿಂಗ್ ಅಷ್ಟರಲ್ಲಿ. ಸರಿ ಅಂದ್ಬಿಟ್ಟು ನ ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಇದು ನಾನು ಶೂಟ್ ಮಾಡಿದ್ದು. ನಾ ಆಫೀಸ್ಗೆ ಎಂಟ್ರಿ ಆಗ್ತಾಯಿದ್ದೆ, ಎಲ್ಲ ರೆಜಿಸ್ಟ್ ಅಂತ ರೆಡ್ ಬೋರ್ಡ್ ಇಟ್ಕೊಂಡಿದ್ದಾರೆ, ಮತ್ತು ಏನೋ ರೆಡ್ ಫ್ಲ್ಯಾಗ್ ಇಟ್ಕೊಂಡಿದ್ದಾರೆ. ಆಮೇಲೆ ಗೊತ್ತಾಯಿತು ಆ್ಯಕ್ಚುಲಿ ನಾನು ಅದು ಅನ್ಎಕ್ಸ್ಪೆಕ್ಟೆಡ್ ಇದು ಫೋರ್ಟೀನ್ ಅವರ್ಸ್ ವರ್ಕ್ ಮಾಡಬೇಕು I T employees ಅಂತ ಅಂದ್ಬಿಟ್ಟು ರೂಲ್ ಬಂದಿದೆಯಲ್ಲ ಈಗ, ಅದನ್ನು ಡಿಕ್ಲೇರ್ ಏನು ಆಗಿಲ್ಲ. ಸೊ ಅದಕ್ಕೆ ಇವರು ಮುಂಚೆನೇ ಪ್ರೊಟೆಸ್ಟ್ ಮಾಡೋ ಥರ ಏನೋ ಇದು ಮಾಡ್ಕೊಂಡಿರು ತುಂಬ ಜನ ಎಂಪ್ಲಾಯೀಸು, ಬೇರೆ ಬೇರೆ ಕಂಪ್ನಿ ಕೂಡ. ನಾನು ಬಂದ ತಕ್ಷಣ ನನ್ನ ಫೇವ್ರೇಟ್ ಅಂತ ಅಂದರೆ ನಂದು ಸಪ್ರೇಟ್ ಈ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಟಿಫನ್ನು ಪ್ಲಸ್ ನನ್ನ ಕಾಫಿ ಇದೆಲ್ಲ ನಾನು ಇಲ್ಲಿ ಮುಗಿಸ್ಕೊಂಡೇ ನಾನು ಜಸ್ಟ್ ಎಂಟರ್ ನೆಕ್ಸ್ಟ್ ಎಂಟರ್ ಆಗೋದು. ನನ್ನ ಮನೇಲೇನು ನಾನು ತಿಂದಿರಲ್ಲ ಆ್ಯಕ್ಚುಲಿ, ಅಷ್ಟು ಬೇಗ ನಂಗೆ ತಿನ್ನೋಕ್ಕೂ ಕೂಡ ಆಗಲ್ಲ, ನನಗದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಸೊ ಅಲ್ಲಿ ಮುಗಿಸ್ಕೊಂಡು ವರ್ಕೆಲ್ಲ ಆಯಿತು. ಬರಬೇಕಾದ್ರೂ ಕೂಡ ಮಾರ್ನಿಂಗ್ ತುಂಬ ಜನ ಇದ್ದರು, ಈವ್ನಿಂಗ್ ಸ್ವಲ್ಪ ಜನ ಇದ್ದರು. ಓಕೆ ಮಾಡ್ಬೋದು, ಬಟ್ ನಮ್ಮ ಎಂಪ್ಲಾಯೀಸ್ ಅಂತ ಅಂದರೆ ಲೈಕ್ ಈ ಥರ ಎಲ್ಲ ಮಾಡಿದ್ರೆ ಎಲ್ಲಿದಾಗತ್ತೆ ಹೇಳಿ. ವರ್ಕ್ ಬಿಟ್ಟು ಅದೇನಾದ್ರು ಇಂಪ್ಯಾಕ್ಟ್ ಆಯಿತು ಅಂದರೂ ಕೂಡ ನಾವು ಎಷ್ಟೊಂದು ಕಮಿಟ್ಮೆಂಟ್ಸ್ ಇರುತ್ತೆ, ಅದೆಲ್ಲನೂ ಮಾ ನೋಡ್ಕೊಂಡು ಮಾಡಬೇಕಲ್ವಾ. ಸೊ ಫ್ಯಾಮಿಲಿ ಪೀಪಲ್ ಆಗಿರೋರು ತುಂಬಾ ಯೋಚನೆ ಮಾಡಿರ್ತಾರೆ ಇದಕ್ಕೆಲ್ಲ ಬರೋದಕ್ಕೆ. ಯಾಕೆಂದರೆ ನಾವು ನಮ್ಮ ಸ್ಯಾಲ್ರಿ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ, ನಮ್ಮದೇ ಆದಂಥ ಮಂತ್ಲಿ ಕಮಿಟ್ಮೆಂಟ್ಸ್ಗಳಿರ್ತವೆ. ಸೊ ವರ್ಕ್ ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಗೌರ್ನಮೆಂಟ್ ರೂಲ್ ಏನು ಮಾಡಿದೆ ಸರಿ ಅಂತಲೂ ನಾನು ಹೇಳ್ತಾ ಇಲ್ಲ, ನೋಡಿಬಿಟ್ಟು ಯಾವುದು ಕನ್ವೀನಿಯೆಂಟು ಆ ಥರ ಮಾಡ್ಕೊಬೋದು. ಸಮ್ಟೈಮ್ಸ್ ಹೆಂಗಾಗುತ್ತೆ ಗೊತ್ತಾ ಫ್ರೆಂಡ್ಸ್, I T field ಅಂತ ಅಂದರೆ ನಾವು ನಿಜ ಕೆಲವೊಂದು ಸಲ ಫೋರ್ಟೀನ್ ಅವರ್ಸ್ ಅಂತ ಈಗ ಮೆನ್ಷನ್ ಮಾಡಿದ್ದಾರೆ, but seriously ten one day full fourteen fifteen hours ಕೂಡ ನಾವು ವರ್ಕ್ ಮಾಡಿರ್ತೀವಿ. ಸಮ್ ಡೇಸ್ ಅಷ್ಟೊಂದು ವರ್ಕ್ ಏನಿರಲ್ಲ, ಹಂಗನ್ಬಿಟ್ಟು ಇರಲ್ಲ ಮಾಡಬೇಕು ಅಂತಲ್ಲ, ಅದು ನಮಗೆ ಗೊತ್ತಾಗಿರುತ್ತೆ ಲೈಕ್ ಇದು ಮಾಡಬೇಕು ಇವತ್ತಿದೆ, ಇದು ಇಂಪಾರ್ಟೆಂಟ್, ಇದು ಕೊಡಲೇಬೇಕು ಅನ್ನೋ ಥರ. ಸೊ ಇದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ, ನಾವು ಹೇಗೆ ವರ್ಕ್ ಮಾಡ್ಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋ ಥರ. ನಾನು ಮಕ್ಕಳನ್ನ ನೋಡ್ಕೊಬೇಕು, ಮನೇಲಿ ಅಡುಗೆ ಎಲ್ಲ ನೋಡ್ಕೊಬೇಕು, ಆಫೀಸ್ ವರ್ಕ್ ಮಾಡಬೇಕು, ಮನೆಗೆ ಬಂದಾಗಲೂ ಕೆಲವೊಂದು ಸಲ ಲಾಗಿನ್ ಆಗಿರ್ತೀನಿ. ಸೊ ಇದು ನಮ್ಮ ಮೇಲೆ ನಮ್ಮ ಇಂಟ್ರೆಸ್ಟು ನಮ್ಮ ಆ್ಯಕ್ಟಿವಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ, ಯಾರೂ ಏನು ಹೇಳಲ್ಲ. ಸೊ ನಮ್ಮ ಮಕ್ಕಳಿಗೆ ಆ್ಯಕ್ಚುಲಿ ಇವತ್ತು ಅವ್ರಿಗಿಷ್ಟ ಅಂತ ಅಂದ್ಬಿಟ್ಟು ಮನೇಲೇ ಸ್ವಲ್ಪ ಇದು ಮಾಡಿದ್ದೆ, ವೆಜ್ ವೆಜ್ ಬಿರಿಯಾನಿ ಥರ. ಸೊ ಅವ್ರು ತಿಂದರು. ಫೈನಲಿ ಅಡುಗೆ ಎಲ್ಲ ಮಾಡಿ ಇವನಿಗೆ ಅಚ್ಚುಗೆ ಬೆಳಗ್ಗೆಗೆ ಆ್ಯಕ್ಚುಲಿ ಅವ್ನಿಗೇನೋ ಸ್ಕೂಲ್ ಟ್ರಿಪ್ ಇತ್ತು, ಸೊ ಮಲ್ಕೊಬೇಕಿತ್ತು, ನೈಟ್ ಕೂಡ ಬೇಕು ಆಗಿತ್ತಲ್ಲ. ಅಷ್ಟರಲ್ಲಿ ಅವರು ಎಲ್ಲ ಪೊಮೊಗ್ರಾನೆಟ್ ಎಲ್ಲ ಬಿಡಿಸಿದ್ರು ಮಾರ್ನಿಂಗ್ ಸ್ನ್ಯಾಕ್ಸಿಗೆ ಬೇಕಂತ. ನಾನು ಉಪ್ಪು ಸಾಂಬಾರು, ಅನ್ನ, ಪಲ್ಯ, ಮುದ್ದೆ ಎಲ್ಲ ಮಾಡಿದ್ದೆ. ಅವ್ರಿಗೆ ಬೇಕಾಗಿತ್ತು ಅವ್ರು ತಿಂದರು. ಸೊ ನನಗೇನು ಒಟ್ಟಿನಲ್ಲಿ ಫೇವ್ರೇಟ್ ಅಂತ ಅಂದರೆ ಉಪ್ಪು ಸಾಂಬಾರು, ಅನ್ನ, ಮುದ್ದೆ, ಪಲ್ಯ ತಿಂದರೆ ಒಂಥರ ನೆಮ್ಮದಿ. ಫೈನಲಾಗಿ ನಾನು ಊಟ ಮಾಡ್ಕೊಂಡು ಕೂತ್ಕೊಂಡೆ. ಮಕ್ಕಳೆಲ್ಲ ಅದನ್ನು ಮುಗಿಸ್ಬಿಟ್ಟು ಆ್ಯಕ್ಚುಲಿ ಅವರ ಮನೆಯವರೆಲ್ಲ ಕಟ್ ಮಾಡಿಕೊಟ್ಟಿದ್ರು, ಅದನ್ನೆಲ್ಲ ಬಿಡಿಸಿ ಅಂತ ಕೊಟ್ಟಿದ್ದರು. ಅವ್ರಿಗೂ ಏನಾದರೂ ಏನಾದರೂ ಸಣ್ಣ ಪುಟ್ಟದ್ದು ಹೇಳಿದ್ರೆ ಮಾಡ್ತಾರೆ.